ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಸಿಂಪಲ್ ವರ್ಕ್ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ಸೀರೆ ಬಂದು ಮೆಂತ್ಯ ಕಲರು ಮತ್ತು ಡಾರ್ಕ್ ಮೆಂತ್ಯ ಕಲರು, ಗಿಣಿ ಕಲರ್ ಮಿಕ್ಸಿಂಗು ಸ್ಯಾರಿ ಇದು. ಬ್ಲೌಸ್ ಬಂದು ಗ್ರೀನ್ ಕಲರು, ಬಾರ್ಡ್ರು ದೊಡ್ಡದು ದೊಡ್ಡದಂದರೆ 11 ಇಂಚಷ್ಟು ಫುಲ್ಲು ಸ್ಲೀವ್ ಉದ್ದಾನು ಫುಲ್ ಬಂದ್ಬಿಡುತ್ತೆ ಬಾರ್ಡ್ರು. ಅವರು ಸ್ಲೀವಿಗೆ ಏನು ಡಿಸೈನ್ ಬೇಡ, ಫ್ರಂಟು ಬ್ಯಾಕಿಗೆ ಮಾತ್ರ ಹಾಕಿ ಅಂತ ಹೇಳಿದರು. ನಾನು ಇವಾಗ ಡಿಸೈನ್ ಮಾಡ್ತಾಯಿದ್ದೀನಿ. ಮೊದಲೇ ನೋಡಿ ನಾನು ಫ್ರಂಟು ಬ್ಯಾಕು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫ್ರಂಟು ಬ್ಯಾಕ್ ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಆಗಲೇ ಆಲ್ರೆಡಿ ರೆಡಿ ಆಗಿದೆ. ನಾನೀಗ ಫ್ರಂಟಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಫ್ರಂಟಿಗೆ ಫಸ್ಟು ಕ್ಯಾನ್ವಾಸ್ ಹಾಕ್ಕೊಂಡು ಆಮೇಲೆ ಫ್ರೇಮ್ ಬಟ್ಟೆಗೆ ಫಿಕ್ಸ್ ಮಾಡಿಕೊಂಡು ನೋಡಿ ಒಂದು ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ ನಾನು. ಅದ್ರ ಮೇಲೆ ತಿರ್ಗಾ ಏನು ಒಂದೇ ನಂಬರ್ ಇಟ್ಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆಮೇಲೆ ಅದ್ರ ಮೇಲೇ ಎರಡನೇ ನಂಬರ್ ಇಟ್ಕೊಂಡು ಇನ್ನೊಂದು ಸಲ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಇವಾಗ ನಾನು ಅರ್ಧ ಅರ್ಧ ಇಂಚಿಗೆ ಒಂದು ಅಂದಾಜು ಪ್ರಕಾರ ಡಾಟ್ ಇಟ್ಕೊಳ್ತೀನಿ ನಾನು. ಇದು ಕರ್ಲ್ ಶೇಪ್ ಬರುತ್ತೆ, ಉಲ್ಟಾ ಸಿ ಬರುತ್ತೆ ಇದು. ನಾನು ಅದೇನು ಮಾರ್ಕ್ ಮಾಡ್ಕೊಳ್ಳಿಲ್ಲ, ನಾನು ಮಾಡ್ತೀನಲ್ವ ಅಂದ್ಬಿಟ್ಟು ಹಾಗೇ ಒಂದೇ ನಂಬರ್ ಇಟ್ಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಕರ್ಲ್ ಶೇಪ್, ಉಲ್ಟಾ ಕರ್ಲ್ ಶೇಪ್ ಇದು. ಇವರು ಒಂದು 2 ದಿನದ ಮುಂಚೆ ತಂದುಕೊಟ್ರು ನನಗೆ, ಬೇಗ ಬೇಕು ಅಂತ. ನಾನೇ ಡಿಸೈನ್ ಮಾಡ್ತೀನಿ ಅಂತ ಹೇಳಿದೆ ಅವರಿಗೆ. ಆಮೇಲೆ ಅವ್ರು ಒಪ್ಪಲಿಲ್ಲ ಫಸ್ಟು. ಆಮೇಲೆ ಸರಿ ಮಾಡಿ ಅಂತ ಹೇಳಿದ್ರು. ಈಗ ಮಾಡ್ತಾಯಿದ್ದೀನಿ ನೋಡಿ, ಕರ್ಲ್ ಶೇಪ್ ಎಲ್ಲ ಆಯಿತು. ಈಗ ನಾನಿವಾಗ ಅದನ್ನು 0ಯಿಂದ 2ಗೆ ಹೋಗಿ ಸೆಂಟ್ರಿಗೆ ತಿರ್ಗಾ 2ಯಿಂದ 1ಗೆ 0ಗೆ ಬರುತ್ತೆ. ಆಗೇನಾಗುತ್ತೆ, ಇದು ಸೆಂಟ್ರಲ್ಲಿ ಸ್ವಲ್ಪ ಅಗಲ ಬರುತ್ತೆ, ತುದಿಯಲ್ಲಿ ಒಂದು ಸ್ವಲ್ಪ ಸಣ್ಣ ಬರುತ್ತೆ, ಆ ಥರ ಬರುತ್ತೆ ಇದು. ಇದು ತುಂಬ ಸಿಂಪಲ್ಲಾಗಿದೆ, ಚೆನ್ನಾಗಿದೆ ಇದು. ಗಿಣಿ ಕಲರ್ ಬ್ಲೌಸ್ ಸ್ಯಾರಿ ಇದು, ದೊಡ್ಡ ಬಾರ್ಡ್ರ್ ಸ್ಯಾರಿ ಇದು. ಇದು ಯಾರೋ ಮದುವೆ ಸ್ಯಾರಿ ಅಂತೆ, ಮದುವೆಗೆ ಇವರು ಕೊಟ್ಟಿದ್ರಂತೆ. ಅವರು ನನ್ನ ಹತ್ರ ಬಂದು ಸ್ಟಿಚಿಂಗ್ ಮಾಡಿಸ್ತಾಯಿದ್ರು. ಮದುವೆಗೆ ಇದನ್ನೇ ಹಾಕ್ಕೊಂಡು ಹೋಗಬೇಕು, ವರ್ಕ್ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳಿದ್ರು ಫಸ್ಟ್ ಅವರು. ಇಲ್ಲ, ನಾನು ಈ ಥರ ವರ್ಕ್ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಅವರು ಎಲ್ಲನೂ ವೀಡಿಯೋಸ್ ಎಲ್ಲ ನೋಡಿದ್ದಾರೆ ಅವರು. ಫಸ್ಟು ಬೇಡನೇ ಅಂತಲೇ ಹೇಳಿದ್ರು. ಆಮೇಲೆ ಸರಿ ಇರಲಿ, ಒಂದು ಸಿಂಪಲ್ ವರ್ಕ್ ಮಾಡಿಕೊಡಿ ಅಂತಂದರು. ನಾನು 400 ಅಂತ ಅಮೌಂಟ್ ಹೇಳಿದೆ ಅವರಿಗೆ. ಇಲ್ಲ, ನನಗೆ ಇನ್ನೂ ಕಮ್ಮಿದೇ ಬೇಕು, ತುಂಬ ಸಿಂಪಲ್ಲಾಗೇ ಇರಬೇಕು ಅಂತಂದರು. ಸರಿ 350 ಕೊಡಿ ಅಂತ ಹೇಳಿದೆ ನಾನು. ಇಲ್ಲ, ಅಷ್ಟಾಗಲ್ಲ, ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಅಂದರು. ಸರಿ ನೋಡೋಣ ಬಿಡಿ ಅಂದ್ಬಿಟ್ಟು ವರ್ಕ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದಕ್ಕೆ. ಇದು ಒಂದು 5 ಲೀಫ್ ಬರುತ್ತೆ, ಆ ಕಡೆ ಒಂದು, ಈ ಕಡೆ ಆ ಕಡೆ ಎರಡು, ಈ ಕಡೆ ಎರಡು, ಸೆಂಟ್ರಿಗೊಂದು. ಆಮೇಲೆ ಒಂದು ಸಿ ಗ್ಯಾಪ್ ಬಿಟ್ಟು ಒಂದು ಸಿಗೆ ಈ ಥರ ಲೀಫ್ ಹಾಕ್ಕೊಳ್ತೀನಿ ನಾನು. ಒಂದು ಬಿಟ್ಟು ಒಂದಕ್ಕೆ ಹಾಕ್ಕೊಳ್ತೀನಿ, ಇನ್ನೊಂದಕ್ಕೆ ಏನು ಮಾಡ್ತೀನಿ, ಸ್ಯಾರಿ ಕಲರಲ್ಲಿ ಫ್ಲವರ್ ಹಾಕ್ಕೊಳ್ತೀನಿ ನಾನು. ಇದು ಗೋಲ್ಡನ್ ಕಲರು ಜರಿ ಥ್ರೆಡಲ್ಲಿ ಮಾಡ್ತಾ ಇರೋದು ಇದು. ಫಸ್ಟು ಲೈನಿಂಗು ಅದೇನೆ, ಮತ್ತು ಸಿ ಕಲರ್ ಶೇಪು ಅದೇ, ಅದರಲ್ಲೇ ಗೋಲ್ಡಲ್ಲೇ ಮಾಡಿದ್ದೀನಿ ನಾನು. ಆಮೇಲೆ ಇದು ಲೀಫ್ ಕೂಡ ಅದರಲ್ಲೇ ಮಾಡ್ತಾಯಿದ್ದೀನಿ. ಈಗ ಇದರಲ್ಲಿ ಒಂದು ಫ್ಲವರ್ ಬರುತ್ತೆ, ಮತ್ತು ತಿರ್ಗಾನು ಅದೇ ಆಗಿಬಿಟ್ರೆ ಕಲರ್ ಚೆನ್ನಾಗಿರಲ್ಲ. ನಾನು ಏನು ಮಾಡಿದೆ, ಇದರಲ್ಲಿ ಬಾರ್ಡ್ರ್ ಕಲರು ಗೋಲ್ಡ್ ಇದೆ ಮತ್ತು ಸೀರೆ ಕಲರ್, ಎರಡೇ ಕಲರ್ ಇರೋದು. ಅದಕ್ಕೆ ಏನು ಮಾಡಿದೆ, ಒಂದು ಗ್ಯಾಪ್ ಬಿಟ್ಟು ಒಂದು ಐದೈದು ಲೀಫ್ದು ಎಲೆ ಹಾಕ್ಕೊಳ್ತಾ ಇದ್ದೆ ಸಣ್ಣ ಸಣ್ಣದಾಗಿ. ತುಂಬ ಸಿಂಪಲ್ಲಾಗಿದೆ, ಚೆನ್ನಾಗಿದೆ. ಈಗ ಹೊಸ್ದಾಗಿ ಕಲಿಯೋರು ನೋಡಿ, ಈ ಥರ ಸಿಂಪಲ್ ಸಿಂಪಲ್ ಡಿಸೈನ್ಗಳನ್ನೇ ಮಾಡ್ಕೊತಾ ಹೋಗಬೇಕು. ಇನ್ನು ನಾನು ಇನ್ನೂ ಸ್ವಲ್ಪ ಹೆವಿ ಡಿಸೈನ್ಗೆ ಹೋಗಿಲ್ಲ. ಮತ್ತು ನೆಕ್ಸ್ಟ್ ವೀಡಿಯೋಗಳೆಲ್ಲನೂ ಯಾವ ಥರ ಫ್ರೇಮ್ ಹಾಕ್ಕೊಳ್ತೀನಿ, ಯಾವ ಥರ ಕ್ಯಾನ್ವಾಸ್ ಹಾಕ್ಕೊಳ್ತೀನಿ, ಮತ್ತು ಯಾವ ಥರ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ಹಾಕ್ಕೊಳ್ತೀನಿ ಅಂತ ತೋರಿಸ್ತೀನಿ ನಾನು. ಆಮೇಲೆ ನೆಕ್ಸ್ಟು ವೀಡಿಯೋದಲ್ಲಿ ಟ್ರೇಸ್ ನಾನು ಯಾವ ಥರ ಮಾಡ್ತೀನಿ, ಅದನ್ನ ಯಾವ ಥರ ವರ್ಕ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಟೈಲರ್ ಆಗಿರೋದ್ರಿಂದ ನಾವು ಈ ಕಡೆ ಸ್ಟಿಚಿಂಗ್ ಮಾಡೋದ, ಈ ಕಡೆ ವರ್ಕ್ ಮಾಡೋದ, ಮತ್ತು ನಮ್ಮದು ಲೈನಿಂಗ್ ಅಂಗಡಿ ಇದೆ, ಸ್ವಲ್ಪ ಜಾಸ್ತಿ ಏನೂ ಹಾಕ್ಕೊಂಡಿಲ್ಲ, ಮೇನ್ ಮೇನ್ ಕಲರ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಅದನ್ನು ಕೊಡೋದ, ಅದೇ ಒಂದೊಂದು ಸತಿ ತಲೆಗೆಟ್ಟು ಹೋಗ್ಬಿಡುತ್ತೆ, ಯಾವ್ದು ಮಾಡೋದೋ ಯಾವ್ದು ಬಿಡೋದೋ ಅನಿಸ್ಬಿಡುತ್ತದೆ ಒಂದು ಸತಿ. ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಕಸ್ಟಮರ್ ಮೊದಲೆಲ್ಲ ಬೇಗ ಕೊಡ್ತಾಯಿದ್ದೆ ಬಟ್ಟೆ, ಈಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀಯಾ, ಸ್ಲೋ ಮಾಡಿಬಿಟ್ಟಿದ್ಯಾ ಅಂತಾರೆ. ಈಗ ಮೊದಲು ಸ್ವಲ್ಪ ವರ್ಕದು ಕಮ್ಮಿ ಮಾಡಿದ್ದೆ ನಾನು, ಆದಷ್ಟು ಸ್ಟಿಚಿಂಗೇ ಮಾಡ್ಕೊಳ್ತಾ ಇದ್ದೆ ನಾನು. ಈಗ ವರ್ಕ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಈ ವರ್ಕ್ ಮಾಡೋಷ್ಟರಲ್ಲಿ 2 ಬ್ಲೌಸ್ ಹೊಲ್ದ್ಬಿಡ್ಬೋದು ನಾವು, ಅಷ್ಟು ಕೆಲಸ ಆಗುತ್ತೆ. ಮತ್ತು ಇದು ನಾವು ಬೇಗ ಮಾಡ್ತೀನಿ ಅಂದ್ರೂ ಆಗಲ್ಲ, ಇದು ಸ್ವಲ್ಪ ನಿಧಾನವಾಗಿ ತಾಳ್ಮೆಯಿಂದ ಮಾಡಬೇಕು ಇವೆಲ್ಲನೂ. ಬಟ್ಟೆ ಹೊಲಿಯೋದಾದರೆ ಒಂದು ಅಂದಾಜು ಪ್ರಕಾರ ನಮಗೆ ಕೈ ಸೆಟ್ ಆಗಿಬಿಟ್ಟಿರುತ್ತೆ, ನಾವು ಬೇಗ ಹೊಲ್ದ್ಬಿಟ್ಟು ಹಾಕ್ಬಿಡ್ತೀವಿ. ಈ ವರ್ಕು ಇನ್ನೂ ನಮಗೆ ಸ್ವಲ್ಪ ಸೆಟ್ ಆಗಬೇಕು, ಮತ್ತು ಡಿಸೈನ್ ಮೇಲೆ ಹೋಗುತ್ತೆ ಅದು, ನಾವು ಸಿಂಪಲ್ ಡಿಸೈನ್ ಮಾಡ್ತೀರೋ ಗ್ರ್ಯಾಂಡ್ ಡಿಸೈನ್ ಮಾಡ್ತೀರೋ ಅಂತ. ನಾನು ಸ್ಟಾರ್ಟಿಂಗಲ್ಲಿ ಒಂದು ಬ್ಲೌಸ್ ತೊಗೊಂಡಿದ್ದೆ ವರ್ಕ್ಗೆ, ಅವರು ತುಂಬ ಗ್ರ್ಯಾಂಡ್ ಮಾಡಿಸಿದ್ರು ಅವರು. ಅದಕ್ಕೆ ಅಮೌಂಟ್ ನಾನು ಎಷ್ಟು ಚಾರ್ಜ್ ಮಾಡಿದ್ದೆ ಅಂದರೆ 1,000 ಏನೋ, 1,000ನೋ 1,200 ರೂಪಾಯಿ ಮಾಡಿದ್ದೆ ಅದು. ಅದು ಟ್ರೇಸಿಂಗ್ ಮಾಡಿ ಮತ್ತು ಮಾರ್ಕ್ ಮಾಡಿಕೊಂಡು ಮಾಡಿದ್ದೆ. ಅದನ್ನು ನಾನು ಸಂಜೆ ಮೇಲೆ ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಆದಮೇಲೆ ಒಂದೊಂದು ಒಂದೊಂದು ಅವರ್, ಎರಡೆರಡು ಅವರ್ ಕುತ್ಕೊಂಡು ಮಾಡಿ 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 ಒಂದು 3-4 ದಿವಸ ತೊಗೊಂಡೆ ನಾನು ಅದನ್ನು. ಆದರೂ ಅದನ್ನೆಲ್ಲ ಫಿನಿಷ್ ಮಾಡಿ ಕೊಟ್ಟೆ ನಾನು. ತುಂಬ ಚೆನ್ನಾಗಿದೆ ಅಂತ ಅಂದರು. ಅದು ಅವರು ಡಿಸೈನ್ ತೋರಿಸಿದ್ರು ಅವರು ಫಸ್ಟೇ, ಅವರು ಅದೇ ಥರನೇ ಮಾಡಿ ಕೊಟ್ಟಿದ್ದೀನಿ ನಾನು. ಇವಾಗ ನಾನು ಅದು ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪು ಇತ್ತು, ಅದಕ್ಕೇನು ಮಾಡ್ತೀನಿ ನಾನು 0 ನಂಬರಲ್ಲಿ ಇಟ್ಕೊಂಡು ನಾನು ವಾಟರ್ ಸ್ಟಿಚಿಂಗ್ ಅಂತ ಹಾಕ್ತೀನಿ. 0 ನಂಬರ್ ಇಟ್ಕೊಂಡು ಮಾಮೂಲಿ ನಾವು ಸ್ಟಿಚಿಂಗ್ ಯಾವ ಥರ ಮಾಡ್ತೀವಿ ಆ ಥರ ಸ್ಟಿಚಿಂಗ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಕವರ್ ಮಾಡ್ಕೊಳ್ಳೋದು. ಅದೇ ದೂರದಿಂದ ನೋಡಿದ್ರೆ ಸೇಮ್ ಎರಡು ಒಂದೇ ಕಲರ್ ಅಂತ ಅನಿಸುತ್ತೆ. ಸೀರೆ ಕಲರೂ ಅದೇ ಥರನೇ ಕಾಣಿಸುತ್ತೆ. ಮತ್ತು ಅಂದರೆ ಇಲ್ಲಿ ದಾರ ಇಟ್ಟಿದ್ದೀನಿ ನೋಡಿ, ಸಣ್ಣ ದಾರ, ಅದು ಸೀರೆ ಕಲರು. ಈ ಕಡೆ ಜರಿ ಥ್ರೆಡ್ ಇಟ್ಟಿದ್ದೀನಿ, ಅದು ಗೋಲ್ಡ್ ಕಲರು. ಈ ಎರಡು ಥ್ರೆಡ್ಡಲ್ಲೇ ನಾನು ಮಾಡಿರೋದು ನನ್ನದು. ನನಗೆ ಯಾವ ಕಡೆ ಸೆಟ್ ಆಗುತ್ತೋ ಮಾಡ್ಕೊಳ್ಳೋಕ್ಕೆ ನಾನು ಆ ಕಡೆ ತಿರುಗಿಸ್ಕೊಂಡು ಮಾಡ್ಕೊಳ್ತಾ ಇರ್ತೀನಿ. ಇವಾಗ ಮಾಡ್ತಿರೋರು ಅಷ್ಟೇ, ನಾವು ಈ ಪ್ರಕಾರನೇ ಮಾಡಬೇಕು ಅಂತ ಏನಿಲ್ಲ. ಮತ್ತು ಫ್ಲವರ್ ಹಾಕಬೇಕಾದ್ರೆ ಅದು 6 ಫ್ಲವರ್ ಬರುತ್ತೆ ಚಿಕ್ಕ ಚಿಕ್ಕದು, ಈ ಕಡೆಗೆ ಈ ಮೂಲೆ ಈ ಮೂಲೆಗೆ. ನಾವು ಆ 3 ಮೂಲೆಯೂ ತಿರುಗಿಸ್ಕೊಳ್ಬೇಕು, ಇಲ್ಲ ನಾವು ಹಂಗೆ ಒಂದೇ ಕಡೆ ಹಾಕ್ಕೊಳ್ತೀನಿ ಅಂದರೆ ಫ್ಲವರ್ ಥರ ಬರೋಲ್ಲ ಅದು. ಅದನ್ನು ಸ್ವಲ್ಪ ನೋಡಿಕೊಂಡು ಮಾಡಬೇಕು. ಇದು ಸಿಂಪಲ್ ಡಿಸೈನ್ ಇದು. ಹೊಸ್ದಾಗಿ ಕಲಿತಿರೋರು ಇದು ನೋಡಿ, ಇಂಥ ಒಂದು ಸಿಂಪಲ್ ಸಿಂಪಲ್ ಡಿಸೈನ್ಗಳು ಹಾಕ್ಕೊಂಡು ಡಿಸೈನ್ನ ಕಲ್ತ್ಕೊಳ್ಬೋದು. ಇದು ನೋಡಿ, ಇದು ಫುಲ್ಲೆಲ್ಲ ಫಿನಿಶ್ ಆಯ್ತು. ಈಗ ಇದು ನಾನು ಥ್ರೆಡ್ಡೆಲ್ಲ ಟ್ರಿಮ್ಮಿಂಗ್ ಮಾಡ್ತಾಯಿದ್ದೀನಿ ನಾನಿದು. ನೋಡಿ, ಫ್ಲವರ್ ಒಂದೊಂದು ಬರುತ್ತೆ ಮತ್ತು ಲೀಫು ಸೆಂಟ್ರಲ್ಲಿ ಒಂದೊಂದು ಬರುತ್ತೆ. ಇದು ನೋಡಿ, ಇದು ಫ್ರಂಟು, ಇದು ಬ್ಯಾಕು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.